ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನ್? ಆಯ್ತಮ್ಮ, ಆಯ್ತು. ನಿಂದೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನ್? ಆಯ್ತಮ್ಮ, ಆಯ್ತು.
ಸರ್, ಈಗ ಧರ್ಮಸ್ಥಳ ಪ್ರಕರಣ ಬಹಳಷ್ಟು ದೊಡ್ಡ ಸುದ್ದಿ ಆಗ್ತಾ ಇದೆ.
ಅದಕ್ಕೆ.
ಅದರಲ್ಲಿ.
ನೋಡಿ, ಇದು ಬಹಳ ಸುದ್ದಿ ಆಗುವ ಪ್ರಕರಣ ಅಲ್ಲ. ಧರ್ಮಸ್ಥಳ ಒಂದು ಪವಿತ್ರವಾದ ಕ್ಷೇತ್ರ ಇದೆ. ನಾನು ಧರ್ಮಸ್ಥಳ ಸಾಕಷ್ಟು ಹೋಗಿದ್ದೇನೆ. ಧರ್ಮಾಧಿಕಾರಿಯ ನಾಯಕತ್ವದಲ್ಲಿ ಅಲ್ಲಿ ಧರ್ಮಸ್ಥಳ ದೇವಸ್ಥಾನ ಶುರುವಾಗಿ ಎಷ್ಟೋ ವರ್ಷ ಆಯ್ತು. ಇಂತ ಏನೂ ಯಾರು ಕೇಳಲಿಕ್ಕೆ ಬಂದಿಲ್ಲ, ಯಾರು ಮಾತಾಡಿಲ್ಲ. ದುರ್ದೈವದಿಂದ ಕೆಲವು ವಿಚಾರ ಬಂದಾಗ ಸರ್ಕಾರ ಪಾರದರ್ಶಕ ಇರಬೇಕು, ಸರ್ಕಾರ ನಿರ್ಣಯ ಜನರು ಪ್ರಶ್ನಿಸಬಾರದು ಅಂತ ಹೇಳಿ ಸರ್ಕಾರ ತನಿಖೆನೂ ಆದೇಶ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.